ಹೆಂಗದಪ್ಪ ಅಂತ ಕೇಳಿದ್ರೆ, ಒಡ್ಡಿ ವಾಲಗ ಶಿವಸ್ಥಾನ ಪದವನ್ನು ಕೇಳುಗೋಸ್ಕರವಾಗಿ ತನು ಮನ ಧನದಿಂದ ಇವು ಎರಡೂ ಸತ್ಯ ಸಂಘ ಎಲ್ಲಿ ಹೋದಾವು?
ಗೋಸ್ಕರವಾಗಿ ಹಾ ಹಾ ಎಲ್ಲಿ ಹೋದ, ಯಾವ ತಾಲೂಕದ, ಯಾವ ಜಿಲ್ಲಾದವು, ಹೆಂಗ ಹೆಂಗದ ಅಂತ ಹೇಳಿ ಈಗಾಗಲೇ ಹೇಳಿದಾರಪ್ಪ ಸರ್.
ಈಗಾಗಲೇ ಎಲ್ಲ ಸಹ ಕಲಾವಿದರು ಎಲ್ಲ ಹೇಳೇ ಬಿಟ್ಟಾರ ಈಗ.
ಹೌದ್ ಹೌದಪ್ಪ.
ಹಾ, ಯಾವಾಗ ಬಂದಾರ, ಯಾವಾಗ ಚಾಲು ಆಗ, ಯಾವ ತಾಲೂಕದವರು, ಯಾವ ಜಿಲ್ಲಾದವರು, ಅದನ್ನೇ ಹೇಳಿ ನಾವು ನಿಮ್ಗ ಟೈಮ್ ಪಾಸ್ ಮಾಡ್ಕೊಂತ ಕುಂಡ್ರಂಗಿಲ್ಲ, ಅವಶ್ಯಕತೆ ಇಲ್ಲ.
ಹಾ ಹಾ ಅವಶ್ಯಕತೆ ಇಲ್ಲಪ್ಪ. ಹಾ
ಇವತ್ತಿನ ದಿವಸ ಏನದಪ್ಪ ಅಂತ ಕೇಳಿದ್ರೆ ಮಹಾತ್ಮರು ಹೇಳ್ತಾರ, ಭಕ್ತಿ ಎಂಬ ಪೃಥ್ವಿ ಮೇಲೆ ಗುರು ಎಂಬ ಬೀಜವ ಬಿತ್ತಿ,
ಏನಂತ ಹೇಳ್ತೀರಿಪ್ಪ ಇಲ್ಲಿ? ಏನು? ಗುರು ಎಂಬುವ ಬೀಜವನ್ನು ಬಿತ್ತಿ
ಲಿಂಗ ಎಂಬುದು ಎಲೆ ಆಯ್ತಯ್ಯ, ಆಚಾರ ಎಂಬುದು ಹೂವಾಯ್ತು, ವಿಚಾರ ಎಂಬುದು ಕಾಯಾಯ್ತು, ನಿಷ್ಪತ್ತಿ ಎಂಬುದು ಹಣ್ಣಾಯ್ತು. ಆ ನಿಷ್ಪತ್ತಿ ಎಂಬ ಹಣ್ಣು ಕೊಳಚೆ ಬೀಳುವಲ್ಲೇ ಕೂಡಲ ಸಂಗಮ ದೇವ ನನಗೆ ಬೇಕಂದ ಎತ್ತಿಕೊಂಡಾತ.
ಹಣ್ಣಾಯ್ತಪ್ಪ, ಹಣ್ಣಾಯ್ತು. ಹೌದು ಹೌದಪ್ಪ, ಹೌದು.
ಭಗವಂತನಲ್ಲಿ ಏನು ಬೇಕಾಗ್ಯದ ಅಂತ ಕೇಳಿದ್ರೆ ಭಕ್ತಿ ಅನ್ನೋದು ಬೇಕಾಗ್ಯದ.
ಏನ್ ಬೇಕ್ರಿ ಭಗವಂತನಲ್ಲಿ? ಹಾ ಹಾ
ಭಕ್ತಿ ಅಂತಕ್ಕಂಥದ್ದು
ಅವ್ರು ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಂತರು ಹಿಡಿದಾರಿಪ್ಪ.
ಹಿಡ್ದಾರ ಅವರು.
ಹಾ ಹಾ ಆಯ್ತದ.
ಇವತ್ತು ಪಾಲಾನು ಅದನ್ನೇ ಅದ. ಆ, ಇಲ್ಲಿ ಹಿರಿಯರ ವಿಷಯ ಇಟ್ಟಾರ.
ಹಾ, ಏನ್ರಿಪ್ಪ ವಿಷಯ ಹಿರಿಯರು?
ವಿಷಯ ಏನಿಟ್ಟಾರಂದ್ರ ಆ, ಏನು ಭಕ್ತಿ ಶ್ರೇಷ್ಠ,
ಏನು? ಹಾ, ಏನು ಜ್ಞಾನ ಶ್ರೇಷ್ಠ?
ಜ್ಞಾನ ಶ್ರೇಷ್ಠ ಅಂತೇಳಿ ಎರಡು ವಿಷಯ ಇಟ್ಟಾರ.
ಹೌದು, ಹಿರಿಯರು ಈಗಾಗಲೇ ನಮ್ಮ ಹೌದಪ್ಪ, ಹೌದು.
ಹಾ, ಬಹಳ ಒಳ್ಳೆಯ ವಿಷಯ, ಎಲ್ಲಾರ್ಗೆ ಮನಕ್ ಮುಟ್ಟುವಂತ ವಿಷಯ.
ವಿಷಯದ ಹಾ ಹಾ ಹಾ
ರಗಡು ವಿಷಯಗಳದಾವು. ಹಾ, ಬಹಳ ವಿಷಯ ಅದಾವ ಕರೆ ಹೇಳಾಕ ಬರ್ಲಾರ್ದವ್ರೆ ಈ ವಿಷಯ ಹಿಡ್ಕೊಂಡಿರ್ತಾರ ಒಳಗ ಒಂದೊಂದ್ ಜಾಗನಾಗ. ಅದು ಬೆಳಸ್ಲಾಕ ಬರ್ಲಿಕ್ ಬಿಡೋಲಕ್ಕರೆ ಪಾಲ ಹಿಡ್ಕೊಂಡಿರ್ತಾರ.
ಹೌದು ಹೌದು. ಚಲೋ ಪಾಲ ಹೇಳಿದಾರಪ್ಪ ಇವರಾದ್ರೆ ಈಗ.
ಇದು ಹೆಂಗದ ಅಂತ ಕೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿಬೇಕು.
ಹಾ, ಎಲ್ಲರಿಗೂ ತಿರಂಗ ಅವ್ರ ಮನಕ್ಕೆ ಮುಟ್ಟುವಂಗ ಮತ್ತ ಜ್ಞಾನ.
ಭಕ್ತಿ ಹೆಂಗಿರ್ತದ, ಜ್ಞಾನ ಹೆಂಗಿರ್ತದ, ಇದು ಎರಡು ವಿಷಯ ಇವತ್ತಿನ ದಿವಸ ಇಲ್ಲಿ ನಡೆಯಬೇಕಂತೇಳಿ ಹಿರಿಯರು ಹೇಳ್ಯಾರ.
ಹಾ ಹಾ ಹಾ
ಅದ್ರೊಳಗ ನಮ್ಮ ಸಹ ಕಲಾವಿದರು ಮುಗಳಾಳ ಮ್ಯಾಳದವರು ಆ ಒಂದು ಪಾಲ ಹಿಡ್ದಾರ ಅವ್ರು.
ಹೌದು, ಮಕ್ಕಳ ಬಳಗದವರು ಹಿಡ್ದಾರಿಪ್ಪ ಆಗಲೇ.
ಯಾವ್ದು ಪಾಲ ಹಿಡಿದ್ರು ಅಂತ ಕೇಳಿದ್ರೆ ಭಕ್ತಿ ಜಗತ್ತದಾಗ ಶ್ರೇಷ್ಠದ.
ಹಾ, ಭಕ್ತಿ ಅನ್ನೋದು
ಅಂಶದ ಮುತ್ಯ ಮಾಡಿದ ಭಕ್ತಿನೇ ಅದ, ಮಾಳಿಂಗರಾಯ ಮಾಡಿದ ಭಕ್ತಿನೇ ಅದ.
ಹೌದು.
ಭಕ್ತಿದಿಂದ ಆ ಹಿಂಗ ಎಲ್ಲ ನಡೀತದ ಅಂತ ಹೇಳಿ
ಹಾ, ಒಂದೆರಡು ವಿಷಯನ
ಮಾತಾಡಿ ಕಿಶನ್ ಭಕ್ತಿ ಪಾಲ ಹಿಡ್ಕೊಂಡು ಇಳದ ಹೋಗಿ ಅರಟೆ.
ಹೌದು, ಸ್ಟೇಜ್ ಇಳೋದು ಹೋಗ್ಯಾರಿಪ್ಪ ಜೀಪಿನಾಗ.
ಈಗ ನಮ್ಮ ಪಾಲ ಯಾವ್ದು ಉಳ್ದ ಅಂತ ಕೇಳಿದ್ರೆ ಜ್ಞಾನ.
ನಿಮ್ಮ ಪಾದ ಯಾವ್ದಪ್ಪ? ಜ್ಞಾನ ಹೋದವ್ರಿಪ್ಪ.
ಜ್ಞಾನ ಮನುಷ್ಯನಿಗೆ ಏನು ಬೇಕು ಅಂತ ಕೇಳಿದ್ರೆ ಮನುಷ್ಯನಿಗೆ ಮೊದಲ ಜ್ಞಾನ ಬೇಕು.
ಹಾ, ಹೆಂಗ ನಿಮ್ಮ ಜ್ಞಾನ? ಹಾ, ಏನು ಮನುಷ್ಯನಿಗೆ ಏನು ಮೊದಲು ಜ್ಞಾನ ಬೇಕು.
ಜ್ಞಾನ ಇತ್ತಂದ್ರೆ ಭಕ್ತಿ ಮಾಡ್ಲಾಕ್ ಬರ್ತದ, ಜ್ಞಾನ ಇತ್ತಂದ್ರೆ ನಿನಗೆ ಬೇಕಾದ ಮಾಡ್ಲಾಕ್ ಬರ್ತದ.
ಹೌದು ಹೌದಲ್ಲ.
ಮನುಷ್ಯಾಗ ಜರ ಜ್ಞಾನೇ ಜರ ಇರ್ಲಿಲ್ಲ ಅಂದ್ರ ಮನುಷ್ಯಾಗ ಏನೂ ಮಾಡ್ಲಾಕ್ ಬರುದಿಲ್ಲ.
ಇರ್ಲಿಕ್ಕಂದ್ರ ಹೌದ್ ಹೌದಲ್ಲ.
ಇಲ್ಲಿ ಬಹಳ ಸಭಾ ಪಂಡಿತರು, ಜ್ಞಾನವಂತರು, ಪುರಾಣ ಪಂಡಿತರು ಎಲ್ಲಾರು ಕೂಡಿರಿ,
ಹಾ ಹಾ ಕೂಡ್ಯಾರಿಪ್ಪ ಕಲಾವಂತರು, ಕಲಾ ರಸಿಕರು, ಕಲಾ ಪ್ರೇಮಿಗಳು ಈಗಾಗಲೇ ಎಲ್ಲರೂ ಕೂಡಿದಾಗ್ಯದ.
ಎಲ್ಲಾರು ಕೂಡಿರಿ.
ಹಾ ಹಾ
ಇವತ್ತು ಬಹಳ ನೀವು ದೈವದ್ರ ಕಾಟ ಮಾಡುದದ, ವಿಷಯಕ್ಕೆ ವಿಷಯ ಈ ಬಡದಾಡ್ಸುದ.
ಹಾ ಹೆಂಗಪ್ಪ? ಹಾ, ವಿಷಯಕ್ಕೆ ನಮ್ಮದು ಜಗಳದಪ್ಪ ಇಲ್ಲಿ.
ಹಾ, ನಹಿ ಜ್ಞಾನೇನ ಪವಿತ್ರ ಮೇಹ ವಿದ್ಯತೆ ಅಂತ ಹೇಳ.
ಅಂದ್ರಿಪ್ಪ ಹೀಗಂದ್ರ
ಏನು ನಹಿ ಜ್ಞಾನೇನ
ಹಾ ಹಾ
ನಹಿ ಜ್ಞಾನೇನ
ಸದೃಷ್ಟಂ ಪವಿತ್ರಮೇಹ ವಿದ್ಯತೆ.
ಏ ಇವು ಬರಲ್ಲ ಇವ್ರಿಗೆ.
ಹಾ ಹಾ ನಮಗೂ ತಿಳಿಯಲ್ರಿಪ್ಪ, ಹೇಳತ್ರಿ ಹೆಂಗ ನೀವು?
ವಿದ್ಯಾ ಹಿಂಗದ.
ಹೆಂಗದ?
ಬಸವಣ್ಣನವರು ವಚನ ಸಾಹಿತ್ಯದಾಗ ಒಂದು ಹೇಳ್ತಾರ,
ಏನ್ ಹೇಳ್ತಾರಪ್ಪ ಜ್ಞಾನ ದೃಷ್ಟಿಲೇ?
ಜ್ಞಾನದ ಬಲದಿಂದ ಅಜ್ಞಾನದ ಖೇಡ ನೋಡಯ್ಯ.
ಜ್ಞಾನದ ಬಲದಿಂದ ಜ್ಞಾನ ಖೇಡ ನೋಡಯ್ಯ.
ಬಸವಣ್ಣವ್ರು ಹೇಳಿಲ್ಲ, ಅಕ್ಕ
ಹಾ ಮತ್ತ
ಆಕ
ಅಕ್ಕ ಮಾದೇವಿ ಹೇಳ್ಯಾಳ.
ಹಾ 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 ಏನು?
ಹಾ, ಏನ್ ಹೇಳ್ತಾಳ? ಜ್ಞಾನದ ಬಲದಿಂದ ಅಜ್ಞಾನದ ಖೇಡ ನೋಡಯ್ಯ, ಜ್ಯೋತಿಯ ಬಲದಿಂದ
ಹಾ ಹಾ
ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ
ನೋಡಯ್ಯ, ಅಸತ್ಯದ ಖೇಡ ನೋಡಯ್ಯ.
ಹೌದು
ಹೌದು ಎನ್ನ ಜ್ಞಾನದ ಬಲದಿಂದ
ನನ್ನ ಜ್ಞಾನದ ಬಲದಿಂದ ಪರಮಾತ್ಮನ ನೋಡಯ್ಯ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳಿ
ಚಿತ್ರ ರೂಪ ನೋಡಯ್ಯ.
ಹೌದು
ಅಕ್ಕ ಮಾದೇವಿ ಹನ್ನೆರಡನೇ ಶತಮಾನದಾಗ ಹೇಳ್ಯಾಳ ಈ ಮಾತ.
ಹೇಳಪ್ಪ ಹೇಳ ಈ ಮಾತು.
ಮನುಷ್ಯಾಗ ಜರ ಜ್ಞಾನ ಇತ್ತಪ್ಪ ಅಂದ್ರೆ ಅಜ್ಞಾನ ಬಯಲಾಗ್ತದ, ಕತ್ಲೆ ಅನ್ನುವಂತ ಹೋಗ್ತದ.
ಹೌದು ಹೌದು ಹೌದಲ್ಲ.
ಒಬ್ಬ ಗುರುವಿನ ಹತ್ಯಾಕ ಹೋಗಿ ಶಿಷ್ಯ ಗುರುವಿನ ಮಾಡ್ಕೊಂಡಂದ್ರ ಗೂ ಅಂದ್ರ ಕತ್ಲಿ, ರೂ ಅಂತದ ಪ್ರಕಾಶ.
ಹಾ
ನಮ್ಮಲ್ಲಿ ಅಜ್ಞಾನ ಹೊಡೆದು ತೆಗೆದು ಬೆಳಕ ಕೆಡೋದಪ್ಪ ಅಂದ್ರ ಅವಾಗ ಮನುಷ್ಯಾಗ ಜ್ಞಾನ ಆಗ್ತದ, ಅವಾಗ ಮುಕ್ತಿ ಆಗ್ತದ.
ಯಾರು? ಹೌದು, ಜ್ಞಾನೋದಯ ಆಗಿ ಅವಾಗ ಮುಕ್ತಿ ಆಗ್ತದ.
ಮುಕ್ತಿ ಆಗ್ತದ. ಮನುಷ್ಯಾಗ ಜ್ಞಾನ ಇತ್ತು ಅಂದ್ರ ಭಕ್ತಿ ಮಾಡ್ಲಕ್ ಬರ್ತದ ಅನ್ನುವಂತ ನಮ್ಮ ವಾದ ಅದಿವ.
ಹಾ ವಾದದ ಇದ್ರೊಳಗೆ ಏನಂತಾರೆ ಮತ್ತೆ ಜರ ನಮ್ಮ ಪಿಂಟು ಸೌಕರ್ಯ ಇರ್ತಾನ್ರಿ, ಸಿದ್ಧಾಟಿ ಜರ ಹೊಲಕ್ ಹೋಲಿತಾನ್ರಿ ಸ್ವಲ್ಪ.
ಅವ ಹೇಳ್ತಾನ ಬಿಡು.
ಹಾ ಹಾ
ಅಂದ್ರೆ ಇದು ಹೆಂಗದ ಅಂತ ಕೇಳಿದ್ರ, ಆ ಇವತ್ತು ವಿಷಯ ಬಹಳ ಗಂಭೀರ ಅದ.
ಏನು? ಹೌದು,
ವಿಷಯದ ಮೇಲೆ ಫೋಕಸ್ ಇಡ್ಬೇಕಾಗ್ಯದ.
ಇಡಬೇಕು, ಲಕ್ಷ ಇಡಬೇಕು.
ಆ ಏನ ಹಿರಿಯರಿಗೆ ಹಾಕಿ ಕೊಟ್ಟಾರ ನೋಡು, ಆ ಅದ್ರೊಳಗೆ ನಾವು ಹೋಗ್ಬೇಕಾಗ್ಯದ.
ಹಾ ಪಾಠ.
ಆ ಎತ್ತ ಲೈನ್ಕ ಗಾಡಿ ಗಟ್ಟರಕ್ಕ ಆಗಬಾರ್ದು.
ಹೌದು ಹೌದ್ರ ಹೌದು, ನಾವು ಗಟ್ಟಕ್ಕೆ ಹೋಗುದು ಬೇಡ ಅಂತ ಹೇಳ್ಯಾರ ಅವ್ರು ಈಗಾಗಲೇ.
ಯಾಕ ಹಾ ಯಾಕಂದ್ರೆ ಏನಾದ್ರು ಹಾಕಿರ್ತಾರ ನೋಡು ಪಾಯ, ಅದ್ರೊಳಗೆ ನಾವು ಹೋಗ್ಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ತಾವೆಲ್ಲಾರು ಇವತ್ತಿನ ದಿವಸ ನಮ್ಮದು ಪಾಲ ಜ್ಞಾನದ, ಅವ್ರ ಪಾಲ ಭಕ್ತಿ ಅದ.
ಹಾ ಹಾ ಹೌದು, ಭಕ್ತಿ ಅದ ನೋಡು,
ಈ ಇದ್ರ ಮ್ಯಾಗ ಫೋಕಸ್ ಇಟ್ಟು ಇವತ್ತಿನ ದಿವಸ ವಿಷಯ ನಡೀತದ.
ವಿಷಯ ನಡೀತದ.
ನಾವು ಬಹಳ ಮಾತಾಡಂಗಿಲ್ಲ.
ಹಾ ಹಾ
ಹೌದು.
ಇವತ್ತ ಹೆಂಗ ಸತ್ಯ ಸಂಘದವರು
ಹಾ ಹಾ
ಏನಂದಾರಪ್ಪ ಅಮೋಘಸಿದ್ಧ ಮಾಳಿಂಗರಾಯಗ ಏನಂತ ಕರೆದಾರ?
ಇನ್ನೊಂದು ಮಾತು ಹೇಳಿ, ಇವ್ರಿಗೆ ಮೊದಲು ನೋಡ್ರಿ, ಮನುಷ್ಯಾಗ ಜ್ಞಾನ ಇತ್ತಪ್ಪ ಅಂದ್ರ ಅಂಶದ ಮುತ್ಯಾಗೋ ತಿರ್ಕಾಲ್ ಜ್ಞಾನಿನೇ ಅಂತ ಕರೆದ್ರು.
ಹೌದಲ್ಲ,
ಏನೋ ತ್ರಿಕಾಲ ಜ್ಞಾನಿ.
ತಿರ್ಕಾಲ್ ಜ್ಞಾನಿ ಹಿಂದ ಮುಂದಿನ ಸುದ್ದಿ ಹೇಳೋರು ಅವ್ರು.
ಹೌದು ಹೌದು
ಅವ್ರಿಗೆ ತಿರ್ಕಾಲ್ ಜ್ಞಾನಿ ಅಂತ ಕರೆದ್ರು.
ಹಾ,
ಕರ್ದಾರ ನೋಡು.
ತಿರ್ಕಾಲ್ ಜ್ಞಾನಿ ಮಾಳಿಂಗರಾಯ ಅಂತ ಕರೆದ್ರು.
ಹಾ ಹಾ ಹಾ
ತ್ರಿಕಾಲ ಜ್ಞಾನಿ ಅಮೋಘಸಿದ್ಧ ಅಂತ ಕರೆದ್ರು.
ಹಿಂಗ ಯಾಕೆ ಕರೆದ್ರಿ?
ಜ್ಞಾನವಂತರಿದ್ರು ಅವರು.
ಭಕ್ತಿವಂತರ ಮಾಳಿಂಗರಾಯ, ಭಕ್ತಿವಂತ ಮುಗಿಸಿದ್ದ ಹಿಂಗ ಯಾಕೆ ಕರೀಲಿಲ್ಲ ಅವರು?
ಹಾ ಭಕ್ತಿವಂತ ತ್ರಿಕಾಲ್ಜ್ಞಾನಿ ಯಾಕಂದ್ರು?
ತಿರ್ಕಾಲ್ ಜ್ಞಾನಿ ಅಂಸಿದ್ದ, ತಿರ್ಕಾಲ್ ಜ್ಞಾನಿ ಮಾಳಿಂಗರಾಯ ಅಂತ ಹಿಂಗ ಯಾಕಂದ್ರ ಅವರು? ಅವ್ರ ಹಿಂದೂ ಮುಂದಿನ ಸುದ್ದಿ ಹೇಳುವಂತ ಶಕ್ತಿ ಅವ್ರ ಬಲ್ಯಕ,
ಅವರಲ್ಲಿ ಜ್ಞಾನ ಆದಾನ
ಅಂತ ಜ್ಞಾನ ಅವ್ರ ಬಲ್ಯಕ ಐತೆ ಅವ್ರಿಗೆ ತಿರ್ಕಾಲ್ ಜ್ಞಾನಿ ಅಂತ ಹೇಳಿ ಕರೆದ.
ಕರ್ದಾರ. ಹೌದು ಹೌದ್ರ, ಖರೆಯದ ಮಾತ.
ಹೌದಿಲ್ಲ?
ಹಾ
ಜ್ಞಾನ ಇತ್ತನ ಜ್ಞಾನಿ ಎಲ್ಲಾಕ ಬರ್ತದ.
ಹೌದು.
ಆ ಜ್ಞಾನಿ ಬಲದಿಂದ ಅಜ್ಞಾನದ ಖೇಡ ನೋಡ.
ಹಾ ಹಾ
ಜ್ಞಾನದರ ಇತ್ತದ ಅಜ್ಞಾನ ಹೊಡೆದು ಉಳುತ್ತದ, ಬೆಳಕದರ ಬತ್ತದ ಕಾತ್ಲಿ ಓಡಿ ಹೋಗ್ತದ.
ಹೌದಪ್ಪ, ಓಡ್ ಹೋಗ್ತದ ಓಡ್ ಹೋಗ್ತದ.
ಅದಕ್ಕೆ ಇದನ್ನ ತಿಳ್ಕೊರಿ ನೀವು.
ಹಾ ಹಾ ಇಷ್ಟೇ ವಾದದ ನಮ್ಮದು ಭಾಳ ಇಲ್ಲ.
ಇವತ್ತಿನ ದಿವಸ ಅವ್ರು ಹೇಳಿದ್ರು, ನಾವ್ ಎಲ್ಲಿ ಆದ್ರೂ ಮೊದಲು ಹಾಡಂಗಿಲ್ಲ,
ಹಾ ಹಾ ಅದೇ ಅವ್ರ ಊರಿಗೆ ಹೋದ ಅಡಿಗೆ ಕೊಡ್ಬೇಕಾಗ್ತದ.
ಕೊಡ್ಬೇಕಾಗ್ತದ.
ಹಾ
ನಾವು ನಮ್ದು ಹಿಂಗಿಲ್ಲ.
ನಮ್ಮ ಹೆಂಗದ?
ನಮ್ಮದು ಟೈಮಿಂಗ್ ಟೈಮಿಂಗ್ ನಮ್ಮ ಊರ್ ರೂಲ್ಸ್ ಅದ ಇದು.
ಹಾ ಹಾ ನಮ್ಮ ಊರು ರೂಲ್ಸ್ ಹೆಂಗ್ ಹಾಕಿರಿ ನೀವು?
ಹೆಂಗ ಹಾಕ್ಯಾರ ಹಿರಿಯರ್ ಅಂದ್ರ, ಬಂದಂತ ಅತಿಥಿ ಅತಿಥಿಗಳಿಗೆ ಅಂತ ಹೇಳಿ ನೀವು ಹೇಳಕ್ ಹೋಗ್ಬೇಡಿ, ಅದು ಆದ್ರೂ ಮಾತಾಡೋದು
ಹೆಂಗಪ್ಪ? ಅದನ್ನ ಮೊದಲೇ ಮಾತಾಡಿದ್ರಿ, ಮಾತು ಹೇಳ್ತೀರಿ ಅಂತ ಹೇಳಿ ಹೇಳ್ಯಾರ ನಿಮಗೆ ಹಿಂಗ.
ಹೇಳ್ಯಾರ ಅವರು. ಯಾಕಂದ್ರ ನಮ್ಮ ಊರಾಗ ಅಲ್ಲಿ ಹಿಡಿದು ಹಿಂದಿನ ತನಕ ಎಂದ ಜಾತ್ರೆ ಮಾಡ್ಕೋತ ಬರ್ತಾರ,
ಹೌದು ಹೌದು, ಇಪ್ಪತ್ತ್ ಮೂವತ್ತು ವರ್ಷ ನಡೆದ ಜಾತ್ರೆ ಇದು.
ನಮ್ಮ ಸಂಗಾಟ ಒಂದು ಮ್ಯಾಲ ಜೋಡಿಸೇ ಇಟ್ಟಿರ್ತಾರ.
ಹಾ, ಒಂದ್ ಊರಾಗಿನ ಒಂದು ಮೇಳ, ಒಂದು ಹೊರಗಿನ ಮೇಳ.
ನಾವು ಕಮಿಟಿ ಅವ್ರಿಗೆ ಇವ್ರು ಯಾರು ಯಾರಿಗೂ ಹೇಳ್ದೆ ಒಂದು ಹಿರಿಯರಿಗೆ ಎರಡು ಮ್ಯಾಲ ಹೊರಗಿನ ತರಿಸಿ ಬಿಡುನ್ರಿ ಅಂದ ಕೂಡಲೇ ಅವ್ರು ಹೇಳ್ತಾರೆ, ಹೊರಗಿನ ಯಾಕ ನೀವೆಲ್ಲ ಜಗ ಹೋಗಿ ಎಲ್ಲ ಹಾಡಿ ಬರ್ತೀರಿ ವಲ್ಲತ್ತದ ನಿಮಗೆ,
ಹಾ ಹಾ ಏ ಹಂಗೇನ್ ಬೇಡ. ಹೌದು, ಇರಿ ನೀವೇ ಹೆಂಗ ಬಂದಂಗ ಒಂದ
ನೀವೇ ಹಾಡಿ ನಿಮ್ಮ ಜೋಡಣೆ ಬೇರೆದವ್ರು ಹೇಳ್ತಿರ್ತಾರ ಅವ್ರು.
ಏನ್ ಹೇಳ್ತಾರ
ಹಿಂಗಾಗಿ ಅಂದಿನ ಹಿಡಿದು ಹಿಂದಿನ ತನ ಇಲ್ಲಿ ಮ್ಯಾಳಗಳು ಬಂದ್ರೆ ಬಂದಂತ ಮ್ಯಾಳಿಗೆ ಅವಕಾಶ ಮಾಡಿ ಕೊಟ್ಟ
ಕೊಟ್ಟಿದೇವಪ್ಪ, ಅವಕಾಶ ಮಾಡಿ ಕೊಟ್ಟಿದೇವಲ್ಲ.
ನಮಗ್ ಕೊಟ್ಟಾರ. ನಾವೇನು ಮುಂದೆ ಹಾಡ್ಲಕ್ಕೆ ನಾವೇನು ಹೊಲ್ಲತ್ತೀವೇನು?
ಹಾ, ಹೆಂಗ ಹಚ್ಚಿರಿ ನಮ್ಗೆ ತಂದಿಲಿ.
ಹಾ, ಹೆಂಗಾದ್ರೆ ನಾವು ಡ್ಯೂಟಿ ಮಾಡೇಬೇಕಾಗ್ಯದ ಇವತ್ತ.
ಹೌದು, ನಮ್ದು ಕೆತ್ತಂದ್ರೆ ಕೆತ್ತದು, ಒತ್ತಂದ್ರೆ ಒತ್ತದು.
ಹಾ, ಅದಕ್ಕೆ ಇವತ್ತಿನ ದಿವಸ ಹೆಂಗ್ ಹಾ, ಯಾಕಂದ್ರೆ ನಮ್ಗೆ ಹೆಂಗ ಭಗವಂತ ಬುದ್ಧಿ ಕೊಟ್ಟಾನ, ನಮ್ಗೆ ಎಟ್ಟ ಭಗವಂತ ಜ್ಞಾನಕ್ಕೆ ನೆಲೆಕ್ಷಾನ ಅತ್ ಇವತ್ತು ವಿಷಯ ಮಾತಾಡೋದದ.
ಹಾ, ನಮ್ದು ಯಾವಾಯ್ತು ಹಿಂಗ. ಹೌದು, ನಿರೀಕ್ಷೆ ನೋಡು ಮಾತಾಡೋದಪ್ಪ.
ಅದಕ್ಕಿನ್ನ ಯಥಾ ಪ್ರಕಾರ ನಾವೇನೋ ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ನುಡಿಸುವಂತ ವಾದ್ಯದೊಳಗ ಕೆಲವೊಂದು ಲೋಪದೋಷಾದಿಗಳನ್ನ ಆಗ್ತಾವ.
ಒಂದು ಮಾತಾಡುವಂತ ಮಾತನು ಏನಾದ್ರೂ ಅಲ್ಪ ದೋಷ ಆಗ್ತಾವಪ್ಪ, ಆಗ್ತಾ ಪರಂತ ಮಾತಾಡಕ್ ಹೋಗ್ಬೇಡ ಮಾಸ್ತರ.
ಹಾ, ಆಗ್ತಾವು.
ಹಾ ಹಾ
ಯಾಕೆ ಆತಾವಪ್ಪ ಅಂತಂದ್ರೆ ಸಭಾ ಪಂಡಿತರು ಜ್ಞಾನವಂತರು ಇರ್ತಾರ, ಹಾಡೋರ್ಕಿಂತ ಕೇಳೋರು ಶಾಣೆ ಇರ್ತಾರ, ಕೇಳೋರು ಶಾಣೆ ಇರ್ತಾರ.
ಹೌದು, ಬಹಳ ಶರಣರಿಪ್ಪ.
ಏನೋ ತಪ್ಪು ದೋಷ ಆಗಿದ್ರು ಕೂಡ ತಪ್ಪನಂತದ ಬಾಜುಕಿತ್ತು ಒಪ್ಪನಂತದ ಸ್ವೀಕಾರ ಮಾಡಿರತ್ತೆ.
ಆಗಿದ್ರು ಕೂಡ
ಮತ್ತೊಮ್ಮೆ ಸಭಾ ಪಂಡಿತ ಕೈ ಮುಗಿದು ಕೇಳ್ಕೊತಾ ಇತ್ತು.
ಹೊಡೆದಾರ ಟಾಳಿಯಪ್ಪ.
ಹಾ, ಇಟ್ಟು ಹೊಡೆದ್ರ ನಮಗೂ ಒಂದು ಸಹಿ ಕೊಟ್ಟಂಗ ಆಯ್ತತ್ತು.
ಹೌದು, ನಿಮ್ಮ ಸಿಕ್ಕ ಹೊಡೆದಂಗ ಯಾರಪ್ಪ ತಗದ.
ಹಾ ಹಾ, ಅದಕ್ಕೆ ಇರ್ಲಿ ಬಂಧುಗಳೇ, ತಾವೆಲ್ಲರೂ ಬಹಳಷ್ಟು ವೈಭವದಿಂದ ಕೂಡಿರಿ, ದವರು ಎಲ್ಲರೂ ಕೂಡಿರಿ.
ಹಾ, ಅಕ್ಕನ ಬಳಗ, ತಾಯಿ ಬಳಗ. ಹಾ ಹಾ ಹಾ
ಇವತ್ತಿನ ದಿವಸ ನಮ್ಮ ಸಹ ಕಲಾವಿದರು ಹೆಂಗ್ಯಾಂಗ ವಿಷಯನ ಪ್ರತಿಪಾದನೆ ಮಾಡ್ತಾರ.
ಮಾಡ್ತಾರಪ್ಪ ಹೆಂಗ್ಯಾಂಗ.
ಶಾಣ್ಯಾರದಾರ,
ಹಾ ಹಾ
ಸಣ್ಣಕ್ಕಿ ತಂಗಿದ್ರು ಕೂಡ ಜಗತ್ತದೊಳಗೆ ನಮಕ ಹೆಚ್ಚ ಹಾಡ್ಯಾವ.
ಹೌದಪ್ಪ, ಹೌದು ಹೌದಪ್ಪ, ನಮ್ಗೆ ಹೆಚ್ಚಾಡು ಏನಿಲ್ಲ ಖರೇದ ಮಾತ.
ಯುದ್ಧದ ಹೇಳುವುದದ, ಸುಳ್ಳು ಹೇಳುವುದಿಲ್ಲ. ಯುದ್ಧದ ಹೇಳುವುದದ. ನಮ್ಮ ಸತ್ಯಸಂಗ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ನಮ್ಮ ಸತ್ಸಂಗ ನಡೆದದ.
ಹೌದು ಹೌದಪ್ಪ, ನಾವು ಕೇಳತ್ತ ಅವ್ರ ಸತ್ಸಂಗ ಹತ್ತು ಹನ್ನೆರಡು ವರ್ಷ ಮ್ಯಾಗ ಆಯ್ತು.
ಹಾ, ಎಟ್ಟಾಗಿರ್ಬೋದು ಖರೆ.
ಹೌದು,
ಅವ್ರ ಯಾಕೆ ತಿರ್ಗ್ಯಾರತೀನಿ?
ಯಾಕೆ ತಿರುಗ್ಯಾರಪ್ಪ?
ಭಕ್ತಿ ಮಾಡಿರಿದೇನ?
ಏ ಭಕ್ತಿ ಮಾಡಿರ್ತೆ ಹೋಗ್ಯಾರಲ್ಲ ಅವ್ರು.
ಮನ್ಯಾಗ ಕೂತ್ ಭಕ್ತಿ ಮಾಡೋದು, ಇಂಥ ವೇದಿಕೆ ವೇದಿಕೆಗೆ ಬಂದು ಸಭಾದಾಗ ಹಾಡೋದು ಎದಕ್ಕತ್ತಾರ?
ಹಾ, ಅಲ್ಲೇ
ಇದಕ್ಕ
ಇನಕಾರ ಹೇಳಿಲ್ಲಪ್ಪ, ಶಿವ ಶಂಭೋ ಅಂತೇಳಿ ಕೂತಿ ಬಿಡುತ್ತ.
ಅದಕ್ಕೆ ಕುಂಡ್ರದಕ್ಕೆ ಭಕ್ತಿ ಅತ್ತ.
ಹೌದು,
ಹಿಂಗ ಸಭಾದ ಜಗ ಎಲ್ಲ ತಿರುಗಿ ಕಾರ್ಯಕ್ರಮ ಕೊಡೋದಕ್ಕೆ ಏನತ್ತಾರ?
ಏನಂತಾರಪ್ಪ? ಜ್ಞಾನದವ್ರ ಬಲಿ ವಿದ್ಯಾ ಅಂತ ಹೇಳಿ.
ಜ್ಞಾನದ ವಿದ್ಯಾದ ವಿದ್ಯಾ ಏನಂದೇಳು ಹೇಳ್ತಾರೆ, ವಿದ್ಯೆ ಇದ್ದವನ ಮಗು ಬುದ್ಧಿ ಬರಂತಿಕ್ಕು, ವಿದ್ಯೆ ಇದ್ದವನ ಮಗು ಬುದ್ಧಿ ಬರಂತಿಕ್ಕು, ವಿದ್ಯೆ ಇಲ್ಲದವನ ಮಗು ಹಾಳೂರು ಹದ್ದಿನಂತೆ ಸರ್ವಜ್ಞ ಅಂತ ಹೇಳ್ದ.
ಹಾ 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 ಹೌದು ಹೌದು ಹೌದು,
ವಿದ್ಯಾಧರ ಇತ್ತಂದ್ರೆ ನಿಮ್ಗೆ ಬುದ್ಧಿ ಬರ್ತದ.
ಬುದ್ಧಿ ಬರ್.
ಒಂದೇಳಕ್ ವಿದ್ಯಾನೇ ಇರ್ಲಿಲ್ಲ ಅಂದ್ರ ಹದ್ದ ಒಂದು ಊರಾಗ ಹಾಳು ಬಿದ್ದಿರ್ತದ ನೋಡಿ, ಹಾಳು ಬಿದ್ದು ಊರಾಗ ಹದ್ದು ವಾಸ ಮಾಡ್ದಂಗ ವಿದ್ಯಾ ಮನುಷ್ಯ ಆಗಿರ್ಲಿಲ್ಲ ಅಂದ್ರ.
ಹಾ ಹಾ ಹೌದ್ ಹೌದಲ್ಲ. ಇರ್ಲಿ ಅಂದ್ರ
ವಿದ್ಯಾ ಮತ್ತು ಇದು ಜ್ಞಾನ ಮನುಷ್ಯನಿಗೆ ಇತ್ತಪ್ಪ ಅಂದ್ರ ಜಗತ್ತದೊಳಗೆ ಎಲ್ಲಿ ಬಿ ಹೋದ್ರು ನಾವು ಪಾಸ್ ಆಗಿ ಬರ್ತೇವೆ ಅಂತ ಇದು ತಿಳಿಯಾಗಿರ್ಬೇಕು.
ಇತ್ತಂದ್ರ ಹೌದು ಐತ್ರಿಪ್ಪ ಅವ್ರಿಗೆ.
ಐತಿ.
ಹಾ ಹಾ ಹಾ
ಇನ್ನೂ ನಿಮಗೆ ಭಾಳ ಹೇಳುದದ, ಇವೇನ್ ಹೇಳ್ಕೊತ ಕೂತೋಪ ತಂದಿರಿ ಮತ್ತ.
ಇವನೇನು ಹಚ್ಚಿರಿಪ್ಪ ಅನ್ಬಾರ್ದು.
ಹಾ, ನಮ್ಗೆ ಯಾವಾಗಲೂ ಭಾಳ ಕೇಳ್ತೀರಿ, ಲೋಕಲ್ ಒಳಗೆ ನಮ್ಮ ಹಾಡು ಕೇಳಿರ್ತಾವು, ವರ್ಷಾನು ಇಲ್ಲಿ ನೀವು ಕೇಳೇತೀರಿ.
ಹೌದು. ಹಾ ಹಾ
ಅದಕ್ಕೆ ಇನ್ನು ಯಥಾ ಪ್ರಕಾರ ಒಂದ್ ಐದು ನುಡಿ ಖ್ಯಾಲಿಯನ್ನ ಹಾಡಿ
ಹಾ ಹಾ ಹಾಡಿ ಹಾಡಿ ನಮ್ಮ
ಮತ್ತ ನಮ್ಮ ತಂಗಿ ಹಾ ಪಾಳೆ ಹೋಗ್ತದ.
ಅಕ್ಕನ ಬಳಕ ಹೋಗ್ತದೆಪ್ಪ.
ತಾವೆಲ್ಲಾರು ಭಕ್ತಿಪೂರ್ವಕ ಕೂತ್ ಕೇಳ್ರಿ, ಯಾಕಂದ್ರ ಸಮಯ ಭಾಳ ಇಲ್ಲ.
ಹಾ ಇಲ್ಲಪ್ಪ ಇಲ್ಲ.
ಮಿಂಚಿ ಹೋದ ಮೇಲೆ ಚಿಂತಿಸಿ ಫಲವಿಲ್ಲತ್ತ.
ಹೌದಲ್ಲ?
ಸಮಯ ಒಮ್ಮೆ ಹೋಯ್ತಂದ್ರ ಹೋಗೇ ಹೋಯ್ತ.
ಹೌದು.
ಯಾಕಂದ್ರೆ ಅದಕ್ಕೆ ಕೃಷ್ಣ ಪರಮಾತ್ಮ ಅರ್ಜುನ್ಗೆ ಉಪದೇಶ ಮಾಡ್ತಾನ.
ಏನಂತಿಪ್ಪ?
ಅಕ್ಷಯ ಕಾಲ ಕೃಷ್ಣ ಏನೋ ನಾ ಸಮಯವಾಗಿದ್ದೀನಿ ಅರ್ಜುನ, ಅರ್ಜುನ ನಾ ಸಮಯವಾಗಿದ್ದೀನಿ, ಸಮಯ ವ್ಯರ್ಥ ಕಳಿಬೇಡ ಅಂತ ಹೇಳ್ಯಾನವ.
ಹಾ ಹೌದು ಹೌದು ಹೌದಪ್ಪ.
ಏನ್ ಹುಟ್ಟುತ್ತದ ಮನುಷ್ಯ? ಸಮಯದಾಗೆ ಹುಟ್ಟುತ್ತದ.
ಹೌದು.
ಸಾಯ್ಬೇಕಾದ್ರೂ ಸಮಯದಾಗೆ ಸಾಯ್ತದ ಮನುಷ್ಯ.
ಹೌದಲ್ಲ?
ಆದ್ರೆ ಯಾವಾಗ ಹುಟ್ಟ್ಯಾನ ಯಾವಾಗ ಸತ್ತಾನ ಅನ್ನೋದು ಸಮಯ ಅದು.
ಸಮಯ ಅದ ನೋಡು.
ಒಮ್ಮೆ ಸಮಯ ಹೋಯ್ತಂದ್ರ ಆ ಸಮಯ ಹೊಳ್ಳಿ ಬರುದಿಲ್ಲ.
ಹೌದು ಹೌದಪ್ಪ.
ಅದಕ್ಕೆ ತಾವೆಲ್ಲ ಈ ಸಮಯಕ್ಕೆ ಮಹತ್ವ ಕೊಟ್ಟು ತಾವು ಹಿಂಗೆ ಕುಂಡಿರ್ತೀನಿ ಅಂತ ಆತ್ಮವಿಶ್ವಾಸ ಇಟ್ಟುಕೊಂಡು ಯಥಾ ಪ್ರಕಾರ ವಿಜುಗೌಡರು ಒಂದು ಐದು ನುಡಿ ಖ್ಯಾಲಿ ಹಾಡಿ
ಕೊಟ್ಟು ಇಟ್ಟುಕೊಂಡು ಚಾಲ್ ಹಾಡಿ ಅಕ್ಕನ ಒಳಗೆ ಹೋಗ್ತದೆ ಪತ್ತೆ.
ಪಾಳೆ ಹೋಗ್ತದ. ತಾವೆಲ್ಲ ಭಕ್ತಿಪೂರ್ವಕ ಕೇಳಿದ ತಮ್ಮಲ್ಲಿ ಶರಣು ಶರಣ.